ಹುಣಸೆಕಟ್ಟೆ ಗ್ರಾಮಕ್ಕಿಂದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಚಿತ್ರದುರ್ಗ ತಾಲೂಕಿನ ಹುಣಸೆಕಟ್ಟೆ ಗ್ರಾಮದಲ್ಲಿ ಸೆಂಟ್ ಯೆಲ್ಲೋ ಎಂಬ ಹೂ ಬೆಳೆ ಸುಮಾರು 2 ಎಕರೆಯಲ್ಲಿ ಕೈಕೊಟ್ಟಿದ್ದು ರೈತ ಕಾಂತರಾಜ್ ಹಾಗೂ ಅವರ ಸಹೋದರ ಕಂಗಾಲಾಗಿದ್ದರು. ಇನ್ನು ಸುಮಾರು 1.5 ಲಕ್ಷದಷ್ಟು ನಷ್ಟ ಉಂಟಾಗಿದ್ದು ಇಂದು ಟ್ರ್ಯಾಕ್ಟರ್ಗಳನ್ನು ಬಳಸಿ ಬೆಳೆ ನಾಶಪಡಿಸಿದ್ದಾರೆ. ಇನ್ನು ಬೆಳೆ ನಾಶಪಡಿಸಿದ ಮಾಹಿತಿ ಪಡೆಯುತ್ತಿದ್ದಂತೆ ಮಂಗಳವಾರ ಮಧ್ಯಾಹ್ನ 2:30ಕ್ಕೆ ತೋಟಗಾರಿಕೆ ಇಲಾಖೆ ಅಧಿಕಾರಿ ದೇವರಾಜ್ ಹಾಗೂ ಅವರ ತಂಡ ಗ್ರಾಮಕ್ಕೆ ಆಗಮಿಸಿದ್ದು ಬೆಳೆ ನಾಶಪಡಿಸಿದ್ದ ಜಮೀನಿಗೆ ತೆರಳಿ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಈ ಸಂಬಂಧ ಬೆಂಗಳೂರಿನ ವಿಜ್ಞಾನಿಗಳನ್ನು ಸ್ಥಳಕ್ಕೆ ಕರೆದುಕೊಂಡು ಬಂದು ಪರಿಶೀಲನೆ ನಡೆಸುವುದಾಗಿ ಭರವಸೆ ಕೊಟ್ಟಿದ್ದು ರೈತ ಕಾಂತರಾಜ್ ಕೂಡ ಈ ಬಗ್ಗೆ ಮಾತನಾಡಿದ್ದು, ನಮ್ಮ ಸಮಸ್ಯೆ ಅರಿತು ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ. ಬೆಂಗಳೂರಿನಿಂದ ವಿಜ್ಞಾನಿಗಳನ್ನು ಕರೆಸುವ ಭರವಸೆ ಕೊಟ್ಟಿದ್ದಾರೆ. ಸುಮಾರು 25,000 ಸಸಿಗಳನ್ನು ನಾಶಪಡಿಸಿದ್ದೇವೆ. ಕಳೆದ ಒಂದು ತಿಂಗಳ ಹಿಂದೆಯೇ ಈ ಸಮಸ್ಯೆ ಬಗ್ಗೆ ನಾವು ಇಲಾಖೆ ಗಮನಕ್ಕೆ ತಂದಿದ್ದರೂ ಕೂಡ ಅಧಿಕಾರಿಗಳು ಇಂದು ಭೇಟಿ ನೀಡಿದ್ದಾರೆ. ಇನ್ನು ಹಲವು ರೈತರ ಜಮೀನುಗಳಲ್ಲಿ ಇದೇ ರೀತಿಯ ಸಮಸ್ಯೆ ಇದ್ದು ಇನ್ನಾದರೂ ಇಲಾಖೆ ಸಮಸ್ಯೆ ಬಗೆಹರಿಸಲು ಮುಂದಾಗಬೇಕೆಂದು ಆಗ್ರಹಿಸಿದ್ದಾರೆ.
ನಮ್ಮ ಹೋಗ್ತದೆ ಸರ್.
ಈಗ ನಮ್ಮವು ಎಲ್ಲ ಚೆನ್ನಾಗಿದ್ದಾವೆ, ಆದ್ರೂ ಆಲೇ 10% ಸ್ಟಾರ್ಟ್ ಆಗಿದೆ ಸೇಮ್ ಇದೇ ಥರನೇ. ಆದರೆ ಈಗ ಅದಕ್ಕೆ ಈಗ ರೀಸನಲ್ ಈಗ ಯಾವ ಥರ ಕಂಡು ಹಿಡ್ಕೊಂಡು ಅದನ್ನ ಉಳಿಸ್ಬೇಕಂಬುದು
ಊರ್ದೇ ಅಂತಲ್ಲ ಸರ್, ಆಲ್ಮೋಸ್ಟ್ ಎಲ್ಲರೂ.
ಅದು ಒಂದು ಮಗ್ಳಿದ್ದ ಬರುತ್ತೆ ಸರ್.
ಒಂದು ಸರಿ ಸ್ಟಾರ್ಟ್ ಆಯ್ತಂದ್ರೆ ಮುಗಿದೋಯ್ತು.
ಆಮೇಲೆ
ನೀವು ಬೆಂಗಳೂರು ಅಲ್ಲಿದ್ದಾನೆ ತಂದಿದ್ರ?
ಇಲ್ಲ, ಅವ್ರದ್ದು ಬೇರೆ ಶೆಡ್ ಸರ್.
ನಾವು ಎಲ್ಲ ಬೆಂಗಳೂರು ಅಲ್ಲ, ಶೆಡ್ಗಳು ಬೇರೆ ಬೇರೆ ಅಷ್ಟೇ, ಆದ್ರೆ ಸಸಿ ಎಲ್ಲ ಒಂದೇ ಕಡೆ.
ಅಲ್ಲಿ ಒಂದು ಸಾವಿರಾರು ಶೆಡ್ ಅದಾವ ಸರ್, ಚಿಕ್ಕಬಳ್ಳಾಪುರ, ಹೊಸಕೋಟೆ ಅದೆಲ್ಲ. ಅದು ಅವಾಗ ನಮಗೆ ಏನು ಹೇಳಿದ್ರು ಸರ್ ಅಂದ್ರೆ ಸಸಿನೇ ಸಿಗೋದಿಲ್ಲ. ಅದು 1 ರೂಪಾಯಿ ಸಸಿ, ನಾವು 3 ರೂಪಾಯಿ ತಂದಿವಿ ಸರ್ ಸಸಿ. ಒಂದು ಸಸಿ 3 ರೂಪಾಯಿ ಸಿಗಲ್ಲ
ಸಿಗಲ್ಲ ಅಂತ.
ಹಾಂ, ಅವರು ಪೇಮೆಂಟ್ ಅವ್ರಿಗೆ ಗೊತ್ತಾ?
ಅಂತೇಳಿ ಅಡ್ವಾನ್ಸ್ ದುಡ್ಡು ಹಾಕ್ರಿ, ನಾವು ದುಡ್ಡು ಹಾಕಿದ್ವಿ.
ಈಗ ಒಂದು 10 ಜನ ಫೋನ್ ಮಾಡಿಬಿಡ್ತೀವಿ, ಅವ್ರು ಏನು ಮಾಡ್ತಾರೆ, ಬೇಡಿಕೆ ಇದೆ ಅಂಬೋದು ಗೊತ್ತಾಗುತ್ತೆ.
ಆಮೇಲೆ ಲೈಟಿಂಗಿನ ಸರ್, ಲೈಟಿಂಗ್ 500 ಬಲ್ಬ್
ಅಲ್ಲಿಗೆ 1.5 ಎಕರೆ ಅಂದ್ರೆ 12, 6, 18,000.
15,000 ಹಾಕಿದ್ವಿ, 15,000. ಆಮೇಲೆ ಇದು ಲೈಟಿಂಗ್ 500 ಬಲ್ಪು, ಕರೆಂಟಿಗೆ 15,000, ಬಲ್ಪಿಂದು 560.
ಕಾಣೋದು ನೋಡೋದು ತಗೊಂಡು ಹೊಡಿಯೋದು ಹಂಗಾಗಿ ಹೊಡೆಯುತ್ತಾರೆ ಮೇಲೆ ಚಿತ್ರ ನೋಡಿ.
ಇದು ಸ್ಟಾರ್ಟಿಂಗ್ ಇದು ಬಿಟ್ಟಿವಿ ನೋಡಿ ಸರ್, ಇದು ಸ್ಟಾರ್ಟಿಂಗ್ ಇದು ಅದು ಬಿಟ್ಟಿವಿ.
ಒಂದೆರಡು ದಿನ ಕಂಟ್ರೋಲ್ ಇತ್ತು ಸರ್, ಅದು ಬಿಟ್ಟಾಗ.
ಒಂದು ಅಂದ್ರೆ ಬಿಟ್ಟಿಲ್ಲ ಸರ್, ಹೇಳಿದಾವೆಲ್ಲ ಇದೇನು ಮಾಡಿವಿ. ಇದ್ಯಾವ್ದೋ ಚಿಗುರು ಬರಕ್ಕಂತ ಹೇಳಿದ್ರು. ಇದು ಇವೆಲ್ಲ
ಅವು ಉಪಯೋಗ ಇಲ್ಲ ಅವು.
ಎಲ್ಲ ಅದಕ್ಕೆ ಏನು ಆಸಿಡ್ ಹಾಕಿ ಮಾಡಿರ್ತಾರೋ ಏನು ಮಾಡಿರ್ತಾರೋ ತಿಳಿಯೋದಿಲ್ಲ
ಆಮೇಲೆ ಗಿಡ ಬೆಳ್ಕೊಳಕ್ಕೆ ಒಂಚೂರು ಇದಾಗ್ಬೇಕು.
ಸರ್, ಇವೆಲ್ಲ ಮಾಡಿ ಬೇಜಾರಾಗಿ ಸರ್.
ಅವ್ರಿಗೆ.
ಈ ನಿನ್ನೆ ಮೊನ್ನೆ ನಾವೆಲ್ಲ ವಿಡಿಯೋ ಮಾಡಿ ಹಾಕಿರೋದಕ್ಕೆ ಇಲಾಖೆಯವರು ಎಚ್ಚೆತ್ಕೊಂಡು ಇವತ್ತು ಬಂದಿದ್ರು, ಚಿತ್ರದುರ್ಗ ತೋಟಗಾರಿಕೆ ಇಲಾಖೆಯವರು. ಅದೇನೋ ಎಲ್ಲ ಮುಗಿದ ಮೇಲೆ ಬಂದಾರೆ. ಈಗ ಅದೇನೋ ನಾವು ಬೆಂಗಳೂರಿಂದ ವಿಜ್ಞಾನಿಗಳು ಕರೆಸ್ತೀವಿ, ಅವ್ರನ್ನ ಕರೆಸ್ತೀವಿ ಅಂತೇಳಿ ಅದನ್ನ ಕರೆಸಿ ಇನ್ನೂ ಭಾಳ ಜನ ನಮ್ಮ ರೈತರು ಇಲ್ಲೆಲ್ಲ ಲೈಟ್ ಹಾಕಿ ಅದನ್ನೆಲ್ಲ ಬೆಳೆಸಿ ಭಾಳ ಒಂದು ಖರ್ಚು ಮಾಡಿ ಭಾಳ ಒಂದು ಮೆಡಿಷನ್ಗೆ ಎಲ್ಲ ಕೈ ಸುಟ್ಕೊಂತಿದ್ದಾರೆ. ಇಲಾಖೆಯವರು ಅದನ್ನ ಯಾರನ್ನ ಅತಿ ಶೀಘ್ರದಾಗೆ ವಿಜ್ಞಾನಿಗಳನ್ನ ಕರೆಸಿ ಅದಕ್ಕೆ ಮೆಡಿಷನ್ನು ಇದೇನು ಮಾಡಿ ಕೊಟ್ಟರೆ ಭಾಳ ಇನ್ನಿದ್ದರನ್ನ ಬದುಕ್ಯಂತಾರೆ ಅಂತೇಳಿ ಹೇಳ್ತಾ ಇದೀವಿ. ನಾವು ಆಲೆ ಎಲ್ಲ ಬ್ಯಾಸ ಹೊಡಿತಾ ಇದೀವಿ. ವಿಡಿದ ನೋಡ್ರಿ, ನಮ್ದೇನೇನು 15,000, ಒಂದು 10,000, 25,000 ಸಸಿನೂ ಬ್ಯಾಸ ಹೊಡಿತಾ ಇದೀವಿ. ಹೇಳಿ ಬಂದು ಒಂದು ತಿಂಗಳಾದ್ಮೇಲೆ ಇವತ್ತು ಬಂದಾರ ಪಾಪ ಇಲಾಖೆಯವರು. ಇನ್ನು ಮುಂದೆ ಯಾರಿಗಾದ್ರೂ ರೈತರಿಗೆ ಅನುಕೂಲ ಅಲ್ಲ ಅಂತೇಳಿ ನಮ್ಮ ಒಂದು ಉದ್ದೇಶ. ಈ ಹುಣಸೆಕಟ್ಟೆ ಕಾಂತರಾಜ್.